ಏನಕ್ಕ, ನಿನ್ನ ಹತ್ರ ಅರ್ಜೆಂಟಾಗಿ ಮಾತಾಡಬೇಕು ಬಾಬಾ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ದಲ್ಲ, ಏನು ವಿಷಯ?
ನೋಡು, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು. ಅದೇನು ಅಂತ ಹೇಳಿದ್ರೆ, ನೋಡು, ನೀನು ನನ್ನ ಬಲವಂತ ಮಾಡ್ತಿದ್ನಲ್ಲ, ಜಯಮ್ಮನ್ ಮಗಳನ್ನ ಮದ್ವೆ ಮಾಡ್ಕ ಮದ್ವೆ ಮಾಡ್ಕ ಮದ್ವೆ ಮಾಡ್ಕ ಅಂತ ಹೇಳ್ಬಿಟ್ಟು, ಅದು ಅದು
ಅಕ್ಕ ಪ್ಲೀಸ್ ಅಕ್ಕ, ನಂಗೆ ಇಷ್ಟ ಇಲ್ಲ. ನೀನು ದಯವಿಟ್ಟು ಬಲವಂತ ಮಾತ್ರ ಮಾಡಕ್ಕೆ ಹೋಗ್ಬೇಡ ಕಣಕ್ಕ ನನಗೆ, ಪ್ಲೀಸ್. ಅವಳಂದ್ರೆ ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಕ್ಕ, ನನಗೆ ಒಂದು ಚೂರು ಇಷ್ಟ ಇಲ್ಲ ನನಗಂತೂ ಅವಳಂದ್ರೆ. ನೀವು ಯಾಕೆ ಇಷ್ಟೊಂದು ಬಲವಂತ ಮಾಡ್ತಾ ಇದ್ರು ನನಗಂತೂ ಗೊತ್ತಿಲ್ಲ. ಅವಳನ್ನ ಕಂಡ್ರೆ ನಂಗೆ ಇರಿಟೇಷನ್ ಆಗ್ತೈತೆ. ಯಾವಾಗೂ ರಾತ್ರಿ 10-11 ಗಂಟೆಗೆಲ್ಲ ಫೋನ್ ಮಾಡ್ತಿರ್ತಾಳೆ, ಏನು ಮಾಡ್ತಿದ್ಯಾ ಏನು ಮಾಡ್ತಿದ್ಯಾ ಅಂತ. ನಂಗೆ ತುಂಬ ಇರಿಟೇಷನ್ ಆಗ್ತೈತೆ ಅಕ್ಕ.
<laughs> ನೋಡು, ಅದನ್ನೇ ನಾನು ಹೇಳಕ್ ಬಂದಿದ್ದು. ಅದೇನು ಅಂತ ಹೇಳಿದ್ರೆ, ನೀನು ಜಯಮ್ಮನ್ ಮಗಳನ್ನ ಮದ್ವೆನೇ ಮಾಡ್ಕೋಬೇಡ ನೀನು.
ಇದೇನಕ್ಕ ಹಿಂಗೆ ಹೇಳ್ತಾ ಇದೀಯಾ?
ನಿಜವಾಗೂ ನಿಂಗೆ ಆಫರ್ ಆಫರ್ ಕೊಡ್ತಾ ಇದೀನಿ, ನನ್ನ ಮಾತೇ ಕೇಳಬೇಕು ಅಂತ ಏನಿಲ್ಲ. ನೀನು ಅವಳ ಮಗಳನ್ನ ಮದ್ವೆನೇ ಮಾಡ್ಕೋಬೇಡ, ಬಿಟ್ಬಿಡ್ಲಕ್ಕ ತಮ್ಮ. ಯಾಕೆ ಯೋಚನೆ ಮಾಡಿಯೇ? ಅವಳು ನಿಜವಾದ ಮಗಳಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ವಿಷಯ ಗೊತ್ತಾಗ್ಬಿಟ್ಟೈತೆ. ಈ ವಿಷಯನ ಯಾರಿಗೂ ಹೇಳ್ಬೇಡ. ಆದ್ರೆ ಮದ್ವೆ ಅಂತೂ ಮಾಡ್ಕೋಬೇಡ. ಹೆಂಗನ ಮಾಡ್ಬಿಟ್ಟು ಆಗಕ್ಕಿಲ್ಲ ಅಂತ ಹೇಳ್ಬಿಟ್ಟು ಧೈರ್ಯವಾಗಿ ಹೇಳ್ಬಿಡು. ಏನು ಯೋಚನೆ ಮಾಡ್ಬೇಡ. ಮುಂದೆ ಏನಾರ ಬಂದ್ರೆ ನಾನು ನೋಡ್ಕತೀನಿ.
ಹಬ್ಬ ಸದ್ಯ ಕೊನೆಗೂ ನನ್ನ ಕಷ್ಟ ಅರ್ಥ ಆಯ್ತಲ್ಲ ನಿಮಗೆ. ನಾನು ನಿಮ್ಗೆ ಎಷ್ಟು ಸಲ ಹೇಳ್ಬೇಕು ಅಂತ ಅನ್ಕೊಂಡೆ ಗೊತ್ತಾ, ನನಗಂತೂ ಅವಳನ್ನ ಕಂಡ್ರೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ. ಅದು ಹೇಳೋಕ್ಕೆ ಆಗಲಿಲ್ಲ. ಕೊನೆಗೂ ಸದ್ಯ ಇವಾಗಂತೂ ನಿಮ್ಗೆ ಅರ್ಥ ಆಗ್ತಾ ಇತ್ತಲ್ವ ನಿಮಗೆ? ನನಗಂತೂ ಅವಳನ್ನ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ, ಒಂದು ಚೂರು ಇಷ್ಟ ಇಲ್ಲ, ರವೆ ರವೆ ಇಷ್ಟ ಇಲ್ಲ ಅಂತಾರಲ್ಲ ಹಂಗೆ. ಹಬ್ಬ ಸದ್ಯ thanks ಅಕ್ಕ. ನೀನಂತೂ ಎಲ್ಲಿ ನಾನು ಮಾತಾಡ್ಸ್ದಂಗೆ ಸುಮ್ಮನೆ ಹೊರಟೋಗ್ಬಿಡ್ತೀಯೋ ಅಂತ ಅನ್ಕೊಂಡು ಬೇಜಾರಾಗ್ಬಿಟ್ಟಿತ್ತು ನನಗಂತೂ. ಸದ್ಯ ಇವಾಗಾದ್ರೂ ನಿಮಗೆ ಅವಳು ಇಷ್ಟ ಇಲ್ಲ ಅಂತ ಹೇಳಿದ್ರಲ್ಲ ಸಾಕು. ನಾನಿವಾಗ ಸಂಜೆ ಹೋಗ್ಬಿಟ್ಟು ಎಲ್ಲನೂ ಹೇಳ್ಬೇಕು ಅಂತ ಫಿಕ್ಸ್ ಮಾಡ್ಕೊಂಡಿದ್ದೆ. ಇನ್ನೇನು ಟೈಮ್ ಆಯಿತು, ಹೋಗ್ಬಿಟ್ಟು ಎಲ್ಲ ವಿಷಯನೂ ನಾನು ಹೇಳ್ತೀನಿ.
ಅಪ್ಪ ಸದ್ಯ ಫಸ್ಟ್ ಹೋಗಿ ಹೇಳ್ಬಿಡಪ್ಪ. ನಾನು ನಿನ್ನ ಜೀವನ ಹಾಳು ಮಾಡಕ್ ನಂಗೆ ಇಷ್ಟ ಇಲ್ಲ. ನಿನ್ನ ತಮ್ಮ ನನ್ನ ತಮ್ಮ ಅಂತದ್ರಾಗೆ ನಿನ್ನ ಜೀವನ ಹಾಳು ಮಾಡಕ್ಕೆ ಅಕ್ಕ ಇಷ್ಟಪಟ್ಟಾಳೆ. ನೋಡು, ಅವಳು ಸರಿ ಇಲ್ಲ. ದೊಡ್ಡ 420 840 ಅವಳು. ಅವ್ರ ಅಪ್ಪ ಅವಳು ಸೇರ್ಕೊಂಡು ದೊಡ್ಡ ಫ್ರಾಡ್ ಕೆಲಸನೇ ಮಾಡ್ತಾವ್ರೆ. ನೋಡು, ಅವ್ರನ್ನ ಮಾತ್ರ ಇದು ಮಾಡ್ಕೊಂಡು ಇದು ಏನೋ ನಂಬ್ಕೊಂಡು ಹಾಳಾಗೋಗಕ್ಕೆ ಹೋಗ್ಬೇಡ. ಸದ್ಯ ಹೋಗ್ಬಿಟ್ಟು ಡೈರೆಕ್ಟಾಗೇನೆ ಹೇಳ್ಬಿಡು, ನನಗೆ ನೀನಂದ್ರೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು. ಅದೇನಾಯ್ತದ ಆಗಲಿ.
ಸರಿ ಅಕ್ಕ, ಹೇಳ್ತೀನಿ. Thanks ಅಕ್ಕ, ತುಂಬ thanks ನೀನು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. ಮೀನ್ಸ್ ನನಗೆ ನಿನ್ನ ಕಳ್ಕೊಳ್ಳೋಕ್ಕೂ ಇಷ್ಟ ಇರಲಿಲ್ಲ, ಆದರೆ ನಿಮ್ಮ ಫ್ರೆಂಡ್ ಮಗಳನ್ನ ಮದುವೆ ಮಾಡ್ಕೊಳ್ಳೋಕ್ಕೂ ಇಷ್ಟ ಇರಲಿಲ್ಲ. ಆ್ಯಕ್ಚುಲಿ ನಾನು ಬೇರೆ ಹುಡುಗಿನ ಇಷ್ಟಪಡ್ತಾ ಇದ್ದೀನಿ. ಅವಳಂತೂ ಒಪ್ಕೊತಾ ಇಲ್ಲ. ಯಾಕಂದರೆ ಆಮೇಲೆ ಹೇಳ್ತೀನಿ ಬಿಡಿ ಯಾಕೆ ಅಂತ ಹೇಳಿ, ಓಕೆನಾ? ಈಗ ಸದ್ಯಕ್ಕೆ ನಾನಂತೂ ಹೊರಡ್ತಾ ಇದ್ದೀನಿ, ಸರಿನಾ? ನಾನು ಹೋಗ್ಬಿಟ್ಟು ಡೈರೆಕ್ಟಾಗಿ ಅವಳಿಗೆಲ್ಲ ವಿಷಯನೂ ಹೇಳ್ಬಿಟ್ಟೇ ಬರ್ತೀನಿ.
ಒಳ್ಳೇದಾಗ್ಲಿ. ಹಬ್ಬ, ಈಗ ಗೊತ್ತಿ ಸಮಾಧಾನ ಆಯ್ತು. ಫೋನಾಗೆ ಎಲ್ಲ ಹೇಳೋಣ ಅಂತ ಅನ್ಕಂಡೆ, ಯಾಕೋ ಎಲ್ಲ ಎದುರಿಗೆ ಹೇಳ್ಬಿಟ್ಟು ಸಮಾಧಾನ ಮಾಡಬೇಕು ಅಂತ ಅನ್ನಿಸ್ತು. ನೋಡು, ಸಂಜೆ ಬಂದ್ಬಿಡಪ್ಪ. ಇವತ್ತು ಹೆಂಗೋ ಇವತ್ತು ಭಾನುವಾರ ಅಲ್ವೇ, ಕೋಳಿ ಕುಯ್ದು ಬಿಡ್ತೀನಿ, ಬಂದ್ಬಿಡು. ನಂಗೂ ಸಮಾಧಾನ ಆಯ್ತು, ನಿಂಗೂ ಸಮಾಧಾನ ಆಯ್ತಲ್ವಾ? ಯಾಕೆ ಸುಮ್ಕೇಣಿಯ, ಯಾವುದೋ ಒಂದು ಹುಡುಗಿ ವಿಷಯಕ್ಕೆ ಅಕ್ಕ ತಮ್ಮ ಕಿತ್ತಾಡೋದು? ಬಂದ್ಬಿಡು ಸಂಜೆಗೆ.
ಹಾಂ ಸರಿ ಸರಿ ಆಯ್ತಕ್ಕ.
ಯಪ್ಪ ಸದ್ಯ ಬದಿಕಂಡೆ ನಾನಂತನ್ನುವೆ. ಇಲ್ಲ ಅಂತ ಹೇಳಿದ್ರೆ ಇನ್ನೇನೇನು ನೋಡ್ಬೇಕಿತ್ತು, ಏನು ಕತೆಯೋ ಗೊತ್ತಿಲ್ಲ. ಸದ್ಯ ಚಿಕ್ಕದ್ರಾಗೇನಿ ಎಲ್ಲ ಪಾರಾದ್ವಲ್ಲ. ಅಲ್ಲ, ಎಂತೆಂಥ ಕ್ರಿಮಿನಲ್ ಹುಡುಗಿಯರು ಇರ್ತಾರೆ ಇವಾಗ. ನಮ್ಮ ಕಾಲದಾಗೆಲ್ಲ ಹಿಂಗಿರ್ಲಿಲ್ಲ ಬಿಡು. ನಮ್ಮ ಕಾಲದಾಗೆಲ್ಲನೂ ಅಯ್ಯಪ್ಪ ಎಷ್ಟು ದೈವ ಭಕ್ತಿ ಅವರು ಇದು ಅಂತ ಎಲ್ಲದಕ್ಕೂ ಎದ್ರೋರು. ಇವಾಗ ನೋಡಿದ್ರೆ ಹಿಂಗೆ. ಕಾಲ ಕಾಲ ಬದಲಾಗೋಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಕ್ಕಿಲ್ಲ.
ಅಲ್ಲ ಕಣೋ, ಮದುವೆ ಕ್ಯಾನ್ಸಲ್ ಮಾಡೋಕ್ಕೆ ಇಷ್ಟು ದೂರ ಬರ್ಬೇಕಿತ್ತಲ್ಲ ನೀನು? ಅಲ್ಲ, ಹುಡುಗಿ ಹೆಂಗೋ ಚೆನ್ನಾಗಿದ್ಲು, ಆರಾಮಾಗಿ ನೋಡೋಕ್ಕೂ ಸೂಪರ್ ಆಗಿದ್ಲು. ಹೋಗಿ ಹೋಗಿ ಆ ಶಾರದೆನ ಮದುವೆ ಮಾಡ್ಕೊತೀನಿ ಅಂತ ಹೇಳ್ತಿದ್ದೀಗಲ್ಲ ನೀನು, ಬುದ್ಧಿ ಐತೆ ನಿಂಗೆ? ಅವಳು ಹಳ್ಳಿ ಗಮಾರಿ ಕಣ್ಲ, ಅವಳನ್ನ ಮದುವೆ ಮಾಡ್ಕೊಂಡು ಏನು ಮಾಡ್ತೀಯಾ? ಇವಳು ಸಿಟಿ ಹುಡುಗಿ ಥರ ಇದ್ಲು, ನಿಂಗೆ ಲಂಡನ್ನಾಗ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾ ಇದ್ಲು. ನೀನು ಹೋಗಿ ಹೋಗಿ ಈ ಹುಡುಗಿನ ಬೇಡ ಅಂತ ಹೇಳ್ತಾ ಇದೆಯಲ್ವಾ? ನೋಡೋ, ಒಬ್ಬೊಬ್ರಿಗೂ ಒಂದೊಂಥರ ಹುಡುಗಿಯರು ಇಷ್ಟ ಇರ್ತಾರೆ. ಆದರೆ ನನಗೆ ಶಾರದೆ ಅಂದರೆ ತುಂಬಾನೇ ಇಷ್ಟ. ಶಾರದೆ ಯಾಕೆ ಹೇಳು ನನ್ನ ಮದುವೆ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದ್ದು ಅಂದರೆ, ಇವಳು ಅವಳಲ್ಲ, ಅಯ್ಯೋ ನಮ್ಮ ಮೇಡಮ್ ಬೇಜಾರು ಮಾಡ್ಕೊಂತಾರೆ, ನಮ್ಮ ಮೇಡಮ್ನ ಮದುವೆ ಮಾಡ್ಕೊಳ್ಳೋ ಹುಡುಗ ನೀವು ನೀವು ಬಂದ್ಬಿಟ್ಟು ನನಗೆ ಇವಾಗ ಹಿಂಗೆ ಪ್ರಪೋಸ್ ಮಾಡಿಬಿಟ್ರೆ ನಾನು ಒಪ್ಕೊಂಡ್ಬಿಟ್ರೆ ಸುಮ್ಕೇನಿ ಅವರು ಮೋಸ ಮಾಡ್ದಂಗೆ ಆಗುತ್ತೆ, ಹಾಗೆ ಹಿಂಗೆ ಅಂತ ಇಷ್ಟುದ್ದ ಹೇಳಿದ್ಲು. ಇವಳ ಜೊತೆ ಇರೋದಕ್ಕೆ ತಾನೇ ಅವಳು ಶಾರದೆ ನನ್ನ ಒಪ್ಕೊಂತ ಇಲ್ಲ. ಶಾರದೆ ನನ್ನ ಒಪ್ಕೋಬೇಕು ಅಂತಂದರೆ ಇವಳಿಂದ ನಾನು ಸದ್ಯಕ್ಕೆ ದೂರ ಇರಬೇಕು. ಆಮೇಲೆ ಶಾರದೆನೇ ಒಪ್ಕೊಂತಾಳೆ ಅಂತ ನನಗೆ ಗೊತ್ತು. ಅದಕ್ಕೇನೆ ಡೈರೆಕ್ಟಾಗಿ ಎಲ್ಲ ವಿಷಯ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಹೊರಟೋಗ್ಬಿಡ್ತೀನಿ ಅಷ್ಟೇ. ಒಳ್ಳೇದು ಮಗ, ತುಂಬ ಒಳ್ಳೇದು, ತುಂಬ ಒಳ್ಳೆ ಡಿಸಿಷನ್ ತಗೊಂಡಿದ್ಯಾ ಬಿಡು. ಹಾಂ ಹಾಂ, ಅದಕ್ಕೇನೆ ನಾನು ಡಿಸೈಡ್ ಮಾಡಿರೋದು. ಈಗ ಬರ್ತಾಳೆ, ಇದೇ ಜಾಗಕ್ಕೆ ಬರೋಕ್ಕೆ ಕೇಳಿದ್ದೀನಿ. ಅಲ್ಲಿ ಹೋಟೆಲ್ಲು ಅದು ಇದು ಅಂತ ಹೇಳಿದ್ಲು. ಹೋಟೆಲಲ್ಲಿ ಅಲ್ಲಿ ಇಲ್ಲಿ ಕರೆದು ಮಾತಾಡೋಕ್ಕೆ, ಪಬ್ಲಿಕ್ ಪ್ಲೇಸಲ್ಲಿ ಮಾತಾಡೋಕೆ ಏನಾದರೂ ಹೋಗ್ಬಿಟ್ರೆ ಆಮೇಲೆ ಏನಾಗುತ್ತೆ ಹೇಳು? ಪಬ್ಲಿಕ್ ಪ್ಲೇಸಲ್ಲಿ ಮಾತಾಡೋಕೆ ಹೋದ್ರೆ ಸುಮ್ಮನೆ ಕಿರ್ಚಾಟ ಅರ್ಚಾಟ ಮಾಡಿಬಿಟ್ಟು ಅಳೋದು, ಅದೆಲ್ಲ ಅಕ್ಕಪಕ್ಕದವರೆಲ್ಲ ನಮ್ಮನ್ನು ನೋಡೋದು ಯಾಕೆ ಬೇಕು? ಡೈರೆಕ್ಟಾಗಿ ಇಲ್ಲಿ ಯಾರು ಕಿರ್ಚಾಡಿದ್ರು ಯಾರು ಇರಲ್ಲ ಇಲ್ಲಿ. ಅದಕ್ಕೆ ಇದೇ ಜಾಗಕ್ಕೆ ಬಾ ಅಂತ ಲೊಕೇಶನ್ ಕಳಿಸಿದ್ದೀನಿ. ಒಳ್ಳೇದಾಯ್ತು ಬಿಡು, ಒಳ್ಳೆ ಜಾಗನೇ ಸೆಲೆಕ್ಟ್ ಮಾಡ್ಕೊಂಡಿದ್ಯಾ.
ಹಾಯ್. ಅಲ್ಲ, ಯಾವ್ದಾದ್ರು ಹೋಟೆಲಲ್ಲಿ, ರೆಸಾರ್ಟಲ್ಲಿ, ರೆಸ್ಟೋರೆಂಟಲ್ಲಿ ಮೀಟ್ ಮಾಡೋದು ಬಿಟ್ಟು ಹೋಗಿ ಹೋಗಿ ಇದು ಯಾವುದೋ ಖಾಲಿ ಜಾಗದಲ್ಲಿ ಬಿಸಿಲಲ್ಲಿ ಕರೆದ್ಬಿಟ್ಟಿದ್ರಲ್ಲ. ಅಯ್ಯೋ ಹೋಗಿ, ನಿಮ್ಗಂತೂ ಟೇಸ್ಟೇ ಇಲ್ಲ. ನಾನಾದರೆ ಯಾವುದಾದ್ರೂ ದೊಡ್ಡ ಹೋಟೆಲಲ್ಲೇನೆ ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ತಾ ಇದ್ದೆ AC ರೂಮಲ್ಲಿ. ಈಗ ನೋಡಿದ್ರೆ ಛೇ, ನನಗಂತೂ ಹಬ್ಬ ಈ ಬಿಸಿಲಲ್ಲಿ ಮಾತಾಡೋಕ್ಕೆ ಆಗಲ್ಲ. ನಾವಿಬ್ರು ಮಾತಾಡೋಣ ಅಂತೇಳಿ ನಿಮ್ಮ ಫ್ರೆಂಡ್ನು ಕರ್ಕೊಂಡು ಬಂದಿದ್ದೀರಾ?
ಹೆಂಗಿದ್ರು ಲಂಡನ್ಗೆ ಜೊತೆಗೆ ಹೋಗ್ತಾ ಇದೀವಲ್ವಾ? ಲಂಡನ್ಗೆ ಹೋದ್ಮೇಲೆ ಇಬ್ರು ಏನು ವಿಷಯ ಆದ್ರೂ ಜೊತೆಗೆ ಹಂಚ್ಕೋಬೇಕಲ್ವಾ? ಅದಕ್ಕೆ ಈಗಲಿಂದನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಲಂಡನ್ಗೆ ಹೋದಾಗ ಹೆಂಗೆ ಇವನ್ ಜೊತೆನೇ ಇರಬೇಕು ಅಂತ.
ಹೋ ಹೌದಾ, ನಮ್ಮ ಜೊತೆ ನೀವು ಲಂಡನ್ಗೆ ಬರ್ತಾ ಇದ್ದೀರಾ?
ಲಂಡನ್ಗೆ ನಾನು ಇವನ್ ಜೊತೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೂ ನನಗೆ ಕೆಲಸ ಸಿಕ್ಬಿಟ್ಟೈತೆ, ಅಲ್ಲಿ ಹೋಯ್ತಾ ಇರೋದು ಅಷ್ಟೇನೇ. ನೋಡು, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಆ ವಿಷಯ ಹೇಳೋಕ್ಕೆ ಅಂತಲೇ ನಾನು ನಿನಗೆ ಫೋನ್ ಮಾಡೋಣ ಅಂತ ಅನ್ಕೊಂಡೆ. ನೋಡಿ, ನೀವು ನೈಟು 10-11 ಗಂಟೆ ಆದ್ರೂ 12 ಗಂಟೆ ಆದ್ರೂ ನಾನು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು ಮಾಡ್ತಾನೆ ಇದ್ರಿ. ನನಗೆ ಅರ್ಥ ಆಗುತ್ತೆ ನಿಮ್ಮನ್ನು ಮದುವೆ ಮಾಡ್ಕೊಳ್ತೀನಿ ಅನ್ನೋ ಇದಕ್ಕೋ ಏನೋ ಗೊತ್ತಿಲ್ಲ. ಅದಕ್ಕೆ ನೀವು ನನಗೆ ಅಷ್ಟು ಸಲ ಫೋನ್ ಮಾಡಿ, ಮೆಸೇಜ್ ಮಾಡಿ, ಎಲ್ಲ ಮಾಡಿ ತುಂಬ ಡಿಸ್ಟರ್ಬ್ ಸಹ ಮಾಡ್ತಾ ಇದ್ದೀರಾ.
ಅಯ್ಯೋ ಹಂಗಲ್ಲ, ನನಗೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ದಾಗೆಲ್ಲ ಫೋನ್ ಮಾಡ್ತಾನೆ ಇರ್ತೀನಿ, ಮೆಸೇಜ್ ಮಾಡ್ತಾನೆ ಇರ್ತೀನಿ. ನೀವು ಬ್ಯುಸಿ ಇದ್ದಾಗ ಆಮೇಲೆ ಫ್ರೀ ಆದ್ಮೇಲೆ ನೋಡ್ಬಿಟ್ಟಾದ್ರೂ ಮಾಡ್ತೀರಾ ಅಂತ ಅಷ್ಟೇ. ನಂಗೆ ನೈಟ್ 11 ಗಂಟೆ ಆದರೂ ನಿದ್ದೆನೇ ಬರಲಿಲ್ಲ ನನಗೆ, ಅದಕ್ಕೆ ನಿಮಗೆ ಫೋನ್ ಮಾಡಿದೆ. ನೀವು ಸದ್ಯ ರಿಸೀವ್ ಮಾಡಿಬಿಟ್ಟು ಮೀಟ್ ಮಾಡೋಣ ಅಂತ ಹೇಳಿದ್ರಲ್ಲ, ನಂಗೆ ತುಂಬ ಖುಷಿ ಆಯಿತು. ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ನಿಮ್ಮ ಹತ್ರ ಮಾತಾಡೋಣ ಅಂತಲೇ ಬಂದಿದ್ದು. ನಾವಿಬ್ಬರು ಮದುವೆ ಯಾವಾಗ, ನಾವಿಬ್ಬರು ಲಂಡನ್ಗೆ ಯಾವಾಗ ಹೋಗ್ತೀವಿ?
ಅದ್ರ ಬಗ್ಗೆ ಮಾತಾಡೋಕ್ಕೆ ನಾನು ಬಂದೆ. ನೋಡಿ, ನೀವು ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ನನಗೆ ಡೈರೆಕ್ಟಾಗಿ ಮಾತಾಡೋನೇ ಅಭ್ಯಾಸ. ನನಗೆ ನೀವು ಅಂದರೆ ಸ್ವಲ್ಪನೂ ಇಷ್ಟ ಇಲ್ಲ. ನನಗೆ ನಿಮ್ಮ ಜೊತೆ ಮದುವೆ ಮಾಡ್ಕೊಳ್ಳೋಕೆ ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ. ಹಾಗಂತ ನೀವು ಚೆನ್ನಾಗಿಲ್ಲ, ನೀವು ಹಂಗಿದ್ದೀರಾ ಹಿಂಗಿದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ. ನೀವು ತುಂಬಾ ಚೆನ್ನಾಗಿದ್ದೀರಾ ನೋಡೋಕ್ಕೆ, ಮಾಡ್ರನ್ ಆಗಿದ್ದೀರಾ, ತುಂಬ ಚೆನ್ನಾಗಿದ್ದೀರಾ ನೋಡೋಕ್ಕೆ, ಬ್ಯೂಟಿಫುಲ್ ಆಗಿದ್ದೀರಾ, ಅದೆಲ್ಲನೂ ಗೊತ್ತು ನನಗೆ. ನಾನು ನೋಡಿದ ತಕ್ಷಣನೇ ಹೇಳ್ತೀನಿ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆದರೆ ನನಗೆ ನಿಮ್ಮ ಥರ ಹುಡುಗಿ ಬೇಡ, ನನಗೆ ಒಂಥರ ಟ್ರೆಡಿಷ್ನಲ್ ಹುಡುಗಿನೇ ಬೇಕು. ನೀವು ಎಷ್ಟು ಬೇಜಾರು ಮಾಡ್ಕೊಂಡು ಏನು ಮಾಡ್ಕೊಂಡ್ರು ಪರವಾಗಿಲ್ಲ, ನನಗಂತೂ ನೀವು ಬೇಡ. ನೋಡಿ, ಈ ಮದುವೆನ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ನಮ್ದೇನು ಮಾತುಕತೆ ಆಗಿಲ್ಲ, ಅಪ್ಪ ಅಮ್ಮ ಬಂದು ಮಾತಾಡಿಲ್ಲ, ಜಸ್ಟ್ ಒಂದೇ ಸಲ ನಿಮ್ಮನ್ನ ಬಂದು ನೋಡ್ಕೊಂಡು ಹೋಗಿ ಬಂದಿದ್ದೆ ಅಷ್ಟೇನೆ. ಅಷ್ಟಕ್ಕೇನೆ ಇಷ್ಟೆಲ್ಲ ಇಷ್ಟು ದೂರ ಕರ್ಕೊಂಡು ಬರುತ್ತೆ, ಇಷ್ಟೊಂದೆಲ್ಲ ಇದಾಗುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನೋಡಿ, ಏನೇ ಆಗಲಿ ನಾನಂತೂ ನಿಮ್ಮನ್ನ ಮದುವೆ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ನನಗಿನ್ನ ಒಳ್ಳೆ ಚೆನ್ನಾಗಿರೋ ಹುಡುಗ ಸಿಕ್ಕೇ ಸಿಗ್ತಾನೆ ನಿಮ್ಮನ್ನ, ನಿಮಗೆ, ಓಕೆನಾ? ಮದುವೆ ಮಾಡ್ಕೊಂಡು ನೀವು ಜೀವನದಲ್ಲಿ ಚೆನ್ನಾಗಿರಿ. ನೋಡಿ, ಪದೇ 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 ನಮ್ಮ ಫೋನು ಮೆಸೇಜು ಎಲ್ಲ ಏನು ಮಾಡೋಕೆ ಹೋಗ್ಬಿಡಿ. ಆ್ಯಕ್ಚುಲಿ ನಾನು ಬೇರೆ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ, ನಾನು ಆ ಹುಡುಗಿನೇ ಮದುವೆ ಮಾಡ್ಕೋಬೇಕು ಅಂತ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಓಕೆನಾ? ದಯವಿಟ್ಟು ನೀವು ನನಗೆ ಡಿಸ್ಟರ್ಬ್ ಮಾಡಬೇಡಿ.
ಯಾಕೆ ನಾನು ಮದುವೆ ಮಾಡ್ಕೊಳ್ಳಲ್ಲ? ಯಾಕೆ ಮಾಡ್ಕೊಳ್ಳಲ್ಲ? ನನಗೆ ಪ್ರೀತಿ ಪ್ರೇಮ ಅದು ಇದು ಅಂತ ಎಲ್ಲ ನಂಬಿಸ್ಬಿಟ್ಟು ನನಗೆ ಮೋಸ ಮಾಡಿಬಿಟ್ಟು ಇವಾಗ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದೀಯ ನೀನು ನನಗೆ? ಹಾಂ, ನನ್ನೇ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದೀಯಾ? ಅದು ಯಾಕೆ ಮಾಡ್ಕೊಳ್ಳಲ್ಲ? ಇಡೀ ಊರವ್ರಿಗೆಲ್ಲ ಹೇಳ್ಬಿಟ್ಟಿದೀವಿ ನಾವು, ನಿನ್ನೆ ಮದುವೆ ಮಾಡ್ಕೊಳ್ಳೋದು, ನೀನು ನನ್ನೇ ಮದುವೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಇಡೀ ಊರೂರಿಗೆ ನಿನ್ನೆ ಗೊತ್ತು. ಅದು ಯಾಕೆ ನಾನು ಮದುವೆ ಮಾಡ್ಕೊಳ್ಳಲ್ಲ? ನಾನು ಪಂಚಾಯತಿ ಕಲಕ್ಸಿ ಎಲ್ಲ ಮಾಡ್ತೀನಿ ನಿನಗೆ.
ನೋಡು, ಆ್ಯಕ್ಚುಲಿ ನಂದು ನಿಂದೇನು ಎಂಗೇಜ್ಮೆಂಟ್ ಆಗಿಲ್ಲ, ಹಂಗೆ ನಂದು ನಿಂದು ಏನೂ ಆಗಿಲ್ಲ, ಓಕೆನಾ? ಮದುವೆ ಏನು ಸೆಟ್ಟೇ ಆಗಿಲ್ಲ. ನೀನು ಯಾಕೆ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಾ ಇದೀಯ ನೀನು? ನನಗಂತೂ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ ನೀನು ಓವರ್ ಆಕ್ಟಿಂಗ್ ಅದು ಇದು ಎಲ್ಲನೂ. ಹೌದು, ನನಗೆ ನೀನಂದ್ರೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ, ಓಕೆನಾ? ಇಷ್ಟು ಜೋರು ಮಾಡೋಂಥ ಅವಶ್ಯಕತೆ ಏನೈತೆ? ನೀನಾದ್ರು ನಾನು ನಿನಗೆ ಬರ್ದ್ಕೊಟ್ಟಿದ್ನಾ ನಾನು ನಿನ್ನೆ ಮದುವೆ ಮಾಡ್ಕೊತೀನಿ ಹಂಗೆ ಹಿಂಗೆ ಅಂತೇಳಿ? ಹಾಂ,
ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಮದುವೆ ಮಾಡ್ಕೊಂಡು ನಾನು ಲಂಡನ್ ಕರ್ಕೊಂಡು ಹೋಗ್ಲೇಬೇಕು ಅಷ್ಟೇನೆ. ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಎಲ್ಲರಿಗೂ ಹೇಳ್ಬಿಟ್ಟಿದ್ದೀನಿ. ನಾನು ನೋಡಿ, ಅದು ಯಾವಳನ್ನ ಲವ್ ಮಾಡ್ತಿದ್ದೀರಾ ಹೇಳಿ, ಅವಳ ಹತ್ರ ನಾನು ಮಾತಾಡ್ತೀನಿ ಹೋಗ್ಬಿಟ್ಟು. ನನಗೆ ನೀವಂದ್ರೆ ಇಷ್ಟ, ನಾನು ನೀವು ನನ್ನೇ ಮದುವೆ ಮಾಡ್ಕೊಳ್ಳೋದು, ನಾನು ನಿಮ್ಮನ್ನೇ ಮದುವೆ ಮಾಡ್ಕೊಳ್ಳೋದು ಅಂತ ಹೇಳಿ. ನನಗೆ ಇದೆಲ್ಲ ಇಷ್ಟನೇ ಆಗ್ತಾ ಇಲ್ಲ, ನೀವು ಇಲ್ಲ ಅಂತ ಹೇಳ್ತಿರೋದು. ನೋಡಿ, ನನ್ನ ಮರ್ಯಾದೆ ಎಲ್ಲ ಹೋಗ್ತೈತೆ. ನಮ್ಮ ಅಮ್ಮಂಗೆಲ್ಲನೂ ಆಗಲೇ ಹೇಳ್ಬಿಟ್ಟಿದ್ದೀನಿ, ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತೆ. ನನ್ನ ಫ್ರೆಂಡ್ಸ್ಗೆಲ್ಲಾನು ನಿಮ್ಮ ಫೋಟೋ ಸಮೇತ ಕಳಿಸ್ಬಿಟ್ಟಿದ್ದೀನಿ. ಈಗ ನೀವು ಬೇರೆ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ ಅಂದರೆ ಏನು ಅರ್ಥ? ಮತ್ತು ನನ್ನ ನೋಡಕ್ಕೆ ಯಾಕೆ ಬಂದಿದ್ರಿ?
ನೋಡಿ, ನಾನು ನಿಮ್ಮನ್ನ ನೋಡಕ್ಕೆ ಬಂದಾಗ ನಾನು ಆ ಹುಡುಗಿನ ಇಷ್ಟಪಡ್ತಾ ಇರಲಿಲ್ಲ. ನಿಮ್ಮನ್ನ ನೋಡೋಕ್ಕೆಲ್ಲ ಬಂದಮೇಲೆ ನಾನು ಆಮೇಲೆ ಅವ್ರನ್ನ ಇಷ್ಟಪಟ್ಟಿದ್ದು, ಸರಿನಾ? ನೋಡಿ, ನನಗೆ ನೀವಂದ್ರೆ ಇಷ್ಟ ಇಲ್ಲ ಅಂತಂದ್ರೆ ನಂಗೆ ಈ ಥರ ಬಿಹೇವ್ ಮಾಡೋರು, ಈ ಥರ ಇರೋ ಹುಡುಗಿರು ನಂಗೆ ಇಷ್ಟ ಇಲ್ಲ. ನಂಗೆ ಟ್ರೆಡಿಷ್ನಲ್ ಆಗಿರಬೇಕು, ಸೀರೆ ಉಟ್ಕೊಂಡು ಒಂಥರ ಚೆನ್ನಾಗಿರ್ಬೇಕು ಅಂಥವ್ರೇ ನನಗೆ ಇಷ್ಟ, ಸರಿನಾ? ನನಗೆ ಈ ಥರದ ಹುಡುಗಿಯರನ್ನೆಲ್ಲ ನಾನು ಕಂಡ್ರೆ ಸ್ವಲ್ಪ, ಈ ಥರ ಹುಡುಗಿಯರು ಲಂಡನಲ್ಲಿ ತುಂಬ ಜನ ಸಿಗ್ತಾರೆ ನಿಮ್ಮ ಥರದವರು, ಆದರೆ ನನಗೆ ಟ್ರೆಡಿಷ್ನಲ್ ಹುಡುಗಿ ಸಿಗಲ್ಲ. ನೋಡಿ, ನೀವು ಈ ಥರ ಕಿರ್ಚಾಡಿ ಏನು ಪ್ರಯೋಜನ ಇಲ್ಲ, ಇರೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಾನೇ ನೀವು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾನೇ ರಿಜೆಕ್ಟ್ ಮಾಡ್ತಿಲ್ಲ, ಆ್ಯಕ್ಚುಲಿ ನನಗೆ ಇಷ್ಟ ಇಲ್ಲ ಅಷ್ಟೇ. ನೋಡಿ, ನಿಮ್ಮ ಮನ್ಸಿಗೆ ಬೇಜಾರಾಗಿರ್ಬೋದೇನೋ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಜಸ್ಟ್ ನೀವು ನೋಡಕ್ಕೆ ಬಂದಿದ್ದಕ್ಕೆ ನೀವು ಇಷ್ಟೊಂದು ಓವರ್ ಥಿಂಕಿಂಗ್ ಮಾಡ್ತೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಇಲ್ಲ, ಅದು ಹೆಂಗೆ ನಾನು ಮದುವೆ ಮಾಡ್ಕೊಳ್ಳಲ್ವ ನಾನು ನೋಡೇ ಬಿಡ್ತೀನಿ. ನಾನು ಮದುವೆ ಮಾಡ್ಕೊಂಡ್ಲೇಬೇಕು ನೀವಂತೂ. ಮದುವೆ ಮಾಡ್ಕೊಳ್ಳಿದಂಗಿದ್ರೆ ನನಗಂತೂ ಸುಮ್ಮನೆ ಇರಲ್ಲ ಅಷ್ಟೇನಿಯ. ದಯವಿಟ್ಟು ನಾನು ಮದುವೆ ಮಾಡ್ಕೊಳ್ಳಿ, ನಾನು ಮದುವೆ ನೀವು ಮಾಡ್ಕೊಂಡ್ಲೇಬೇಕು. ನಾನು ತುಂಬ ಆಸೆ ಇಟ್ಕೊಂಡಿದ್ದೀನಿ ನಿಮ್ಮ ಮೇಲೆ. ಅದು ಯಾವ ಹುಡುಗಿನ ಲವ್ ಮಾಡ್ತಾ ಇದ್ದೀರಾ ಹೇಳಿ ನನಗೆ. ನನಗಿನ್ನ ಚೆನ್ನಾಗವಳ ಅವಳು, ನನಗಿನ್ನ ಸೂಪರ್ ಆಗವಳ ಅವಳು? ಹಾಂ, ಅದೆಲ್ಲ ನನಗೆ ಬೇಕಾಗಿಲ್ಲ. ನನಗಿನ್ನ ಚೆನ್ನಾಗಿರೋ ಹುಡುಗಿ ಆಗಿದ್ರೆ ಹೇಳಿ, ನಾನು ಆಮೇಲೆ ಬೇಕಾದ್ರೆ ಅವಳಿಗಿನ್ನ ಚೆನ್ನಾಗಿ ರೆಡಿ ಮಾಡ್ಕೊತೀನಿ. ಇಲ್ಲ ಅಂತ ಹೇಳಿದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ. ನಾನಂತೂ ನಿಮ್ಮನ್ನೇ ಮದುವೆ ಮಾಡ್ಕೊಳ್ಳೋದು. ನಾನು ನಿಮ್ಮನ್ನು ಬಿಟ್ಟು ನಾನು ಏನು ಮಾಡಲ್ಲ, ನನಗೆ ನೀವೇ ಬೇಕಷ್ಟೇನೆ.
ಇದೇನ್ರಿ ಒಳ್ಳೆ ವಸ್ತು ಕೇಳ್ದಂಗೆ ಇವರೇ ಬೇಕು ಇವರೇ ಬೇಕು ಅಂತ ಹೇಳ್ತಿದ್ರಲ್ರಿ. ಹಿಂಗೆಲ್ಲನೂ ಹಿಂಗೆಲ್ಲ ಬೇಕು ಬೇಕು ಅಂತ ಹಠ ಮಾಡಿದ್ರೆ ಸಿಗಕ್ಕೆ ಅವನೇನು ವಸ್ತು ಅಂತ ಅನ್ಕೊಬಿಟ್ರ? ಹುಡುಗ ಅವ್ನಿಗೆ ಯಾವ ಹುಡುಗಿ ಇಷ್ಟನೋ ಅದೇ ಹುಡುಗಿ ನೀವು ಮದುವೆ ಮಾಡ್ಕೊತಾನೆ. ನೀವು ಹಿಂಗೆಲ್ಲ ಬಲ್ವಂತ ಮಾಡ್ಕೊಂಡು ಹತ್ಕೊಂಡು ಹಠ ಮಾಡ್ಕೊಂಡು ಕುಂತ್ಕೊಂಡ್ರೆ ಆಯ್ತದಾ ಹೇಳಿ? ನೋಡಿ, ದಯವಿಟ್ಟು ನೀವು ಈ ಥರ ಎಲ್ಲ ನಾನು ಹಠ ಮಾಡೋದು ಬಿಟ್ಬಿಡಿ, ಇರೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಇದು ಯಾಕೆ ಹಿಂಗೆ ಕಿರ್ಚಾಡ್ತಿದ್ದೀರಾ? ನೀವು ನೋಡೋಕೆ ತುಂಬಾನೇ ಸಂದಕ್ಕಿದ್ದೀರಾ. ನಿಮ್ಗೆ ಇವನಲ್ದಿರ ಇವ್ರ ಅಪ್ಪನಂತ ಹುಡುಗ ಸಿಗ್ತಾನೆ ದೇವ್ರನೆಗೂ.
ಅಯ್ಯೋ, ಹುಡುಗರ್ಗೇನು ಬರ್ವೆ, ಗಲ್ ಗಲ್ಲಿನಾಗೂ ಇತ್ತವೆ, ರೋಡ್ ರೋಡಾಗೂ ಇತ್ತವೆ. ನಿಮಗೆ ಸೂಪರ್ ಸೂಪರ್ ಆಗಿರೋಲ್ಲ ಅಂದ್ರೆ ಸಿಗ್ತಾರೆ. ನೀವೆಲ್ಲ ಇಲ್ಲಿ ಚಿಂತೆ ಮಾಡ್ಕೊಂಡು ಕುಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವನ್ಗೋಸ್ಕರ ಯಾಕೆ ಬೇಜಾರು ಮಾಡ್ಕೊಂತೀರಾ? ನೋಡಿ, ನನ್ನ ಮಾತು ಕೇಳಿ ನೀವು ಸುಮ್ಕೇನ್ಯಾ ನಡೀರಿ, ನೀವು ನಡೀರಿ. ಅಯ್ಯೋ, ಈ ಇನ್ನೂ ಚೆನ್ನಾಗಿರೋ ಹುಡುಗನ್ ನಾನು ಹುಡುಕಿ ಕೊಡ್ತೀನಿ ಬೇಕಾದ್ರೆ ನಿಮಗೆ, ನಡೀರಿ. ಈ ಹುಡುಗನ್ ಬಿಟ್ಬಿಡಿ ಪಾಪ, ಇಷ್ಟ ಇಲ್ಲ ಅಂತ ಹೇಳ್ತಾವನಲ್ಲ. ಈಗೇನು ಸುಮ್ಮನೆ ಎದುರಿಸಿ ಬೆದರಿಸಿ ಮದುವೆ ಮಾಡ್ಕೊಂಡು ನೀವು ಏನು ಮಾಡಿರೇ? ಬುಟಾಕಿ ಸುಮ್ಕೆನಿಯ. ಅಯ್ಯೋ, ಅವ್ರನ್ನ ಕರೆಸ್ತೀನಿ ಇವ್ರನ್ನ ಕರೆಸ್ತೀನಿ, ಇದೆಲ್ಲ ಯಾಕೆ ಬೇಕು ನಿಮಗೆ?
ಇಲ್ಲ, ನಾನು ಮದುವೆ ಅಂತ ಆದ್ರೆ ಇವ್ರನ್ನೇ ಏನೇ ಆಗೋದು, ಇವ್ರನ್ನೇ ಆಗೋದು. ನಾನು ಯಾರನ್ನೂ ಆಗಲ್ಲ. ನಾನು ಲಂಡನ್ಗೆ ಹೋಗ್ತೀನಿ, ಇವ್ರ ಜೊತೆನೇ ಹೋಗ್ತೀನಿ ಅಷ್ಟೇನೆ. ನಾನು ಆಗಲೇ ವೀಸಾ ಪಾಸ್ಪೋರ್ಟ್ ಎಲ್ಲ ರೆಡಿ ಮಾಡಿಸ್ಕೊಳ್ಳೋಕೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ನಮ್ಮ ಅಪ್ಪಂದು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ, ವೀಸಾ ಪಾಸ್ಪೋರ್ಟ್ ಎಲ್ಲ ಜೊತೆಲೇ ಹೋಗ್ಬೇಕು ಅಂತ ಹೇಳಿ. ನೀವು ಈ ಥರ ಎಲ್ಲ ಮಾಡಿದ್ರೆ ಹಾಂ ನಾನು ಬರ್ದೇ ಬರ್ತೀನಿ. ನಾನೇನಾಗಿದ್ದೀನಿ? ನಾನು ಚೆನ್ನಾಗಿಲ್ವಾ? ನಾನು ನೋಡೋಕೆ ಚೆನ್ನಾಗಿಲ್ವಾ? ನಾನು ಏನಾಗಿದ್ದೀನಿ? ಸೂಪರ್ ಆಗಿದ್ದೀನಿ ತಾನೇ? ನಾನು ಏನಾಗಿದ್ದೀನಿ ಅಂತ ನಾನು ರಿಜೆಕ್ಟ್ ಮಾಡ್ತಾ ಇದ್ದೀರಾ ನೀವು? ನನಗೆ ಅದೆಲ್ಲ ಗೊತ್ತಿಲ್ಲ. ನನಗೆ ನೀವೇನೇ ತಾಳಿ ಕಟ್ಟಬೇಕಷ್ಟೇನೆ.
ನಮ್ಮ ದೇವ್ರೆ, ನೋಡು, ನೀನು ಈ ಥರ ಓವರ್ ಆಕ್ಟಿಂಗ್ ಮಾಡ್ತೀಯ ಅಂತಾನೆ ನಾನು ಈ ಜಾಗ ಕರ್ಸಿರೋದು. ದೊಡ್ಡ ದೊಡ್ಡ ಹೋಟೆಲು ರೆಸ್ಟೋರೆಂಟು ಅಲ್ಲಿ ಇಲ್ಲಿ ಕರೆದ್ರೆ ಈ ಥರ ರಂಪಾಟ ಮಾಡಿದ್ರೆ 10 ಜನ ಬರ್ತಾರೆ ಅಂತ ನನಗೆ ಗೊತ್ತು. ಅದಕ್ಕೆ ಇಲ್ಲಿ ಯಾರು ಬರ್ದಿರೋ ಜಾಗದಾಗ ಬಂದ್ಬಿಟ್ಟು ನಿನ್ನ ಹತ್ರ ಹೇಳ್ತಿರೋದು. ನೋಡು, ಪ್ಲೀಸ್, ನಾನು ಈ ನಂಬರೆಲ್ಲ ಬ್ಲಾಕ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀನು ನನಗೆ ಹಿಂಸೆ ಕೊಡ್ಬೇಡ ನೀನು. ಅದು ಯಾಕೆ ಇಷ್ಟು ಹಿಂಸೆ ಕೊಡ್ತಾ ಇದೀಯ ನೀನು? ಮದುವೆ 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 ಅಂತ ನಂಗೆ ಇಷ್ಟ ಇಲ್ಲ ಅಂತ ಡೈರೆಕ್ಟಾಗಿ ಹೇಳಿದ್ರು ಹಿಂಸೆ ಕೊಡ್ತಾ ಇದೀಯ ನೀನು ನನಗೆ. ಹಾಂ, ಹಬ್ಬ ದೇವ್ರೆ, ನೀನು ನೋಡೋಕೆ ಯಾಕಾದ್ರೂ ಬಂದು ಅಂತ ಅನ್ನಿಸ್ತಾ ಇತ್ತು ನನಗಂತೂ.
ಅನ್ಸುತ್ತೆ ಅನ್ಸುತ್ತೆ, ನನ್ನ ಜೊತೆ ಎಲ್ಲ ಫೋನಾಗ ಮಾತಾಡ್ಬಿಟ್ಟು ಅನ್ನಿಸ್ತತೆ. ಹಾ, ನಾನೇ ಮದುವೆ ಮಾಡ್ಕೊಂತೀನಿ ಅಂತ ಎಲ್ಲ ಹೇಳ್ಬಿಟ್ಟು ಹುಡುಗಿ ಹತ್ರ ಮಾತಾಡ್ತೀನಿ ಅಂತ ಫೋನ್ ನಂಬರ್ ಎಲ್ಲ ಇಸ್ಕೊಂಡೆಲ್ಲ ಮಾಡ್ಬಿಟ್ಟು ಇವಾಗ ನೋಡಿದ್ರೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ರಲ್ವಾ? ಇವಾಗ ಅನ್ನಿಸ್ತತೆ ಬಿಡಿ ನಿಮ್ಗಂತೂ. ಅನ್ನಿಸ್ತೆ ಇನ್ನೇನು, ನಿಮ್ಗೆ ಚೆನ್ನಾಗೇನೆ ಅನ್ಸಿರ್ತದೆ, ನನಗೆ ಗೊತ್ತು.
ಹಬ್ಬ ದೇವ್ರೆ, ಈ ಹುಡುಗಿ ಏನು ಗುರು ಇಷ್ಟೊಂದೆಲ್ಲ ಮಾತಾಡ್ತೈತೆ. ಏನಾರ ಮಾಡ್ಕೊಂಡು ಹೋಗ್ಲಿ, ಸುಮ್ಮನೆ ಬಾ, ಇಲ್ಲಿಂದ ಹೊರಟೋಗೋಣ. ಕಿರ್ಚಾಡಿದ್ರೆ ಕಿರ್ಚಾಡ್ಕೊಂಡು ಒಬ್ಳೆ ಅರ್ಚಾಡ್ಕೊಂಡು ಹೋಗ್ತಾಳೆ. ಅಲ್ಲ, ಏನು ತಾಳಿ ಕಟ್ಬಿಟ್ಟಿದೀಯ ಅನ್ನೋ ರೇಂಜು ಮಾತಾಡ್ತಾಳಲ್ಲ ಇವಳು. ನಿನ್ನ ಈ ಡ್ರಾಮಾ ಈ ಬೆದರಿಕೆಗೆಲ್ಲನೂ ಹೆದರ್ಕೊಳ್ಳೋ ಅಂತನೂ ನಾನಲ್ಲ. ನೀನು ಈ ಡ್ರಾಮಕ್ಕೆಲ್ಲ ನಾನು ಹೆದರ್ಕೊಳ್ಳೋದು ಇಲ್ಲ, ನೀನು ಈ ಡ್ರಾಮಕ್ಕೆಲ್ಲ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ, ಓಕೆನಾ? ಈ ನಿನ್ನ ಡ್ರಾಮಾ ನನಗೆ ಬೇಕಾಗೂ ಇಲ್ಲ. ಎಷ್ಟು ಅರ್ಚಾಡ್ ಕಿರ್ಚಾಡ್ತೀಯೋ ಕಿರ್ಚಾಡು. ಏನೋ ನಾನು ನಿನಗೆ ತಾಳಿ ಕಟ್ಬಿಟ್ಟು ಮೋಸ ಮಾಡಿದ್ದೀನಿಲ್ಲ, ಎಂಗೇಜ್ಮೆಂಟ್ ಮಾಡ್ಬಿಟ್ಟು ಮೋಸ ಮಾಡಿದ್ದೀನಿ ಅನ್ನೋ ಥರ ಮಾತಾಡ್ತೀಯಲ್ಲ. ಹಾಂ, ನಾನೇನಾದರೂ ನಿನಗೆ ಮಾಡಿದ್ದೀನಾ ಈ ಥರ ಮಾತಾಡೋಕ್ಕೆ? ಸ್ಟೂಪಿಡ್ ಫೆಲೋ. ಸದ್ಯ ನಿನ್ನಿಂದ ದೂರ ಆಗ್ತಿರೋದು ನನಗೆ ಒಳ್ಳೇದು ಅಂತ ಅನ್ನಿಸ್ತಾ ಐತೆ. ಹಬ್ಬ ದೇವ್ರೆ, ನನ್ನ ಮನ್ಸಿಗೆ ಮೊದಲೇ ಗೊತ್ತಿತ್ತು ನಿನ್ನನ್ನು ಪರ್ಫೆಕ್ಟ್ ಅಲ್ಲ ಅಂತ ಹೇಳಿ. ಮಗ ನಡಿ ಹೋಗೋಣ.
ನನಗೆ ಕೈ ಕಟ್ಬಿಟ್ಟು ಹೋಗ್ತಿದ್ದೀರಾ? ಅದು ಯಾವ ಹುಡುಗಿನ ಮದುವೆ ಮಾಡ್ಕೊಂತೀರೋ ನಾನು ನೋಡೇ ಬಿಡ್ತೀನಿ. ಎಲ್ಲ ಮದುವೆನೂ ನಾನು ತಡಿತೀನಿ. ನೀವು ಅದು ಯಾವ ಹುಡುಗಿನ ಮದುವೆ ಮಾಡ್ಕೊಳಕ್ ಸಾಧ್ಯ ಹೇಳಿ? ನನಗೆ ಮೋಸ ಮಾಡಿಬಿಟ್ಟ ಇವನು. ನಮ್ಮ ಅಪ್ಪಂಗೆಲ್ಲ ಹೇಳಿದ್ದೆ, ನಾನು ಲಂಡನ್ಗೆ ಹೋಗ್ತೀನಿ ಅಂತ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೆ, ಎಲ್ರಿಗೂ ಹೇಳಿದ್ದೆ. ಈಗ ನೋಡಿದ್ರೆ ಈ ಥರ. ಇವನು ಮಾತ್ರ ಸುಮ್ಮನೆ ಬಿಡಲ್ಲ. ನನಗೆ ಮೋಸ ಮಾಡಿಬಿಟ್ನಲ್ಲ, ಲಂಡನ್ನು ಅದು ಇದು ಅಂತ ಆಸೆ ಹುಟ್ಟಿಸ್ಬಿಟ್ಟು ಫುಲ್ ಮೋಸ ಮಾಡಿಬಿಟ್ಟ. ಇವನಂತೂ ನಾನು ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ, ಯಾವುದೇ ಕಾರಣಕ್ಕೂ ಇವನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ನನಗೆ ಗೊತ್ತು ಬಾಯಿ ಏನು ಮಾಡ್ಬೇಕು ಇವನಿಗೆ ಸರಿಯಾಗಿ ಅಂತೇಳಿ. ಅದು ಯಾವ ಹುಡುಗಿ ಇವನನ್ನು ಮದುವೆ ಮಾಡ್ಕೊಂತಾಳೋ ನಾನು ನೋಡೇ ಬಿಡ್ತೀನಿ.